MUDA site ಹಂಚಿಕೆ ವಿವಾದ. ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪತ್ನಿಗೆ ಮುಡಾದಿಂದ ನಿವೇಶನ ನೀಡಲಾಗಿದೆ ಅನ್ನೋ ಆರೋಪ ಇವತ್ತು ಕೂಡ ಸದನದಲ್ಲಿ ದೊಡ್ಡ ಸಂಗ್ರಾಮಕ್ಕೆ ಕಾರಣ ಆಗಿದೆ. ಇವತ್ತು ಬೆಳಗ್ಗೆಯಿಂದಲೂ ವಿಧಾನಸಭೆಯಲ್ಲಿ ಶುರುವಾದಂತಹ ಕದನ ಈಗಲೂ ಕೂಡ ಮುಂದುವರಿತಾ ಇದೆ. ಅಂದ್ರೆ ಮುಡಾ ಚರ್ಚೆಗೆ ಸ್ಪೀಕರ್ ಅನುಮತಿ ಕೊಡದೇ ಇದ್ದದಕ್ಕೆ ಬಿಜೆಪಿಗರು ಕೆರಳಿ ಕೆಂಡವಾದ್ರು. ಚರ್ಚೆ ನಡಿಬೇಕೋ ಬೇಡವೋ ಅನ್ನೋ ಬಗ್ಗೆನೇ ಬೆಳಗ್ಗೆಯಿಂದ ಇಡೀ ದಿನ ಮಾತಿನ ಚಕಮಕಿ ನಡೆದಿದೆ. ಅಂತಿಮವಾಗಿ ಮುಡಾ ಚರ್ಚೆಗೆ ಅವಕಾಶ ಸಿಗಲೇ ಇಲ್ಲ. ಹೀಗಾಗಿ ಬಿಜೆಪಿ ನಾಯಕರು ವಿಧಾನಸಭೆಯಲ್ಲೇ ಅಹೋರಾತ್ರಿ ಹೋರಾಟವನ್ನ ಆರಂಭ ಮಾಡಿದ್ದಾರೆ.
ಆಯ್ತು, ಈಗ
ವಿಧಾನಸಭೆಯಲ್ಲಿ ಮುಡಾ ಸೈಟ್ ಸಮರ, ಗದ್ದಲ, ಕೋಲಾಹಲ. ಮುಡಾ ಚರ್ಚೆಗೆ ಅವಕಾಶ ನಿರಾಕರಣೆ, ಬಿಜೆಪಿ ಕೆಂಡಾಮಂಡಲ.
ನನ್ನ ಕೆಲಸ ಮಾಡ್ಬೇಕಲ್ಲ.
ಉಭಯ ಸದನದಲ್ಲೂ ಬಿಜೆಪಿಯಿಂದ ಅಹೋರಾತ್ರಿ ಧರಣಿ.
ಭೋಜೇಗೌಡ್ರೆ, ಏನೇನ್ ಗೋವಿಂದ ಆಗಿದೆ? ಒಂಬೈನೂರ ಐವತ್ತು ಸೈಟು ಗೋವಿಂದ ಆಗಿದೆ.
ಕಳೆದ ವಾರ ವಾಲ್ಮೀಕಿ ನಿಗಮ ಹಗರಣ ಬಾಣ ಬಿಟ್ಟಿದ್ದ ಬಿಜೆಪಿ ಇವತ್ತು ಮುಡಾ ಸೈಟು ಹಂಚಿಕೆ ಹಗರಣದ ಭರ್ಜಿಯನ್ನು ಸರ್ಕಾರದ ಮೇಲೆ ಎಸೆದಿತ್ತು. ಮುಡಾ ಚರ್ಚೆಗೆ ಅವಕಾಶ ಕೋರಿ ಬಿಜೆಪಿ ನಿಲುವಳಿ ಸೂಚನೆ ಮಂಡಿಸಿತ್ತು. ಆದರೆ ಚರ್ಚೆಗೆ ಅವಕಾಶ ಕೊಡಬೇಕು ಬೇಡವೋ ಅನ್ನೋ ವಿಚಾರವಾಗಿ ದೊಡ್ಡ ಕದನವೇ ನಡೆದು ಹೋಯಿತು. ಅಂತಿಮವಾಗಿ ಇದು ಹಳೆಯ ವಿಚಾರ, ತನಿಖಾ ಆಯೋಗ ರಚನೆಯಾಗಿದೆ ಅಂತ ಹೇಳಿ ನಿಲುವಳಿಯನ್ನ ಸ್ಪೀಕರ್ ಖಾದರ್ ತಿರಸ್ಕರಿಸಿದ್ರು. ಅಷ್ಟೇ, ನಂತರ ನಡೆದಿದ್ದು ಯುದ್ಧ.
ಆಗಿಲ್ಲ. ನಮ್ಮ ರೈತರಿಗೆ ರಕ್ಷಣೆ ಮಾಡಬೇಕು, ಟೈಲ್ ಎಂಡ್ ಅವ್ರಿಗೆ ನೀರು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ
ಪರವಾಗಿದೆ, ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ. ಮತ್ತು ಇಲ್ಲಿ ಜುಡಿಷಿಯಲ್ ಎನ್ಕ್ವೈರಿಯನ್ನು ನಡೀತಿರುವಾಗ ಅಸೆಂಬ್ಲಿ ಸ್ಟಾರ್ಟ್ ಆಗಿ ನೀವು ಎಂಟು ದಿವಸ
ಎಸ್, ಇವತ್ತು ಕಲಾಪ ಆರಂಭವಾಗ್ತಿದ್ದಂತೆ ಪ್ರಶ್ನೋತ್ತರ ಕಲಾಪ ಬದಿಗೊತ್ತಿ ಮುಡಾ ಚರ್ಚೆಗೆ ಅವಕಾಶ ಕೊಡಬೇಕು ಅಂತ ಬಿಜೆಪಿ ಸದಸ್ಯರು ಪಟ್ಟು ಹಿಡಿದಿದ್ರು. ಈ ವೇಳೆ ಪ್ರಶ್ನೋತ್ತರ ಕಲಾಪ ಬದಿಗೊತ್ತಿ ಚರ್ಚೆ ಮಾಡುವಂತದ್ದು ಏನಿದೆ ಅಂತ ಸ್ಪೀಕರ್ ಹೇಳಿದಾಗ ದೊಡ್ಡ ಕದನವೇ ನಡೆಯಿತು.
ಸಹಕಾರ ಕೊಟ್ಟಿದ್ದೀರಾ, ನೀವು ಸಹಕಾರ ಕೊಟ್ಟಿದ್ದೀರಾ ನನಗೆ, ನೀವು ಸಹಕಾರ ನನಗೆ ಕೊಟ್ಟಿದ್ದೀರಾ ಕೊಟ್ಟಿದ್ದೀರಾ.
ಕೊಡಬೇಡಿ, ನೀವೆಲ್ಲ ನಮ್ಗೆ ಸಹಕಾರ ಕೊಡ್ಬೇಕು. ಅದು ಆಗುದಿಲ್ಲ. ಪ್ರಶ್ನೋತ್ತರ ಬದಿಗೊಟ್ಟು ಇಡುವಂತ ಅಂತ ದೊಡ್ಡ ವಿಚಾರ ಏನಾಗಿದೆ?
ಅಧ್ಯಕ್ಷರೇ, ಅದು ಹೌದು, ಮೂರ್ ಸಾವಿರ ಕೋಟಿ, ಮೂರ್ನಾಲ್ಕು ಸಾವಿರ ಕೋಟಿ ಹಗರಣ ಇದು.
ಆ ಒಂದು ಎರಡು ವರ್ಷ ಹಿಂದೆಗಳ ಕಥೆಗಳನ್ನು ಈಗ ತಂದು ನಿಲ್ಲಿಸಿದ್ರೆ ನಮ್ಗೆ ಇದೇ ಕೆಲಸ ಆಗ್ತದೆ.
ಮೂರ್ ಸಾವಿರ ಕೋಟಿ, ಮೂರ್ನಾಲ್ಕು ಸಾವಿರ ಕೋಟಿ ಹಗರಣ ಪ್ರತಿದಿನ ಇದನ್ನೇ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ.
ಒಂದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷದ ಕಥೆಯನ್ನು ಈಗ ತಂದು ಯಾಕೆ ಹೇಳ್ತೀರಿ? ಅಷ್ಟು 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 ಅರ್ಜೆಂಟ್ ಆಗಿದ್ರೆ, ಅಷ್ಟು ಅರ್ಜೆಂಟ್ ಅರ್ಥ ಅಂತ ತುರ್ತು ಅಂತ ತುರ್ತು ಅಲ್ಲಲ್ಲ, ಅಂತ ಅಗತ್ಯವುಳ್ಳ ವಿಚಾರವಾಗಿದ್ರೆ ಹತ್ತು ದಿವಸ ಯಾಕೆ ತಡೆ ಮಾಡಿದ್ರಿ?
ಇಡೀ ಸರ್ಕಾರ ಮುಖ್ಯಮಂತ್ರಿಗಳು ಪಾಲ್ದಾರಾಗಿದ್ದಾರೆ, ಮುಖ್ಯಮಂತ್ರಿಗಳೇ ಇದ್ರ ನೇರ ಪಾಲ್ದಾರರು ಅಂತ ಎಲ್ಲ ಪತ್ರಿಕೆಯಲ್ಲಿ ಬಂದಿದೆ. ಅದರಿಂದ ಚರ್ಚೆಗೆ ಅವಕಾಶ ಕೊಡ್ಬೇಕು ಅಧ್ಯಕ್ಷರೇ.
ಯಾಕೆ ನೀವು ಫಸ್ಟ್ ಡೇ ತಗೊಳ್ಳಿಲ್ಲ?
ಯಾವುದು
ಸೆಷನ್ ಸ್ಟಾರ್ಟ್ ಆಗುವಾಗ ಅಷ್ಟು ಅರ್ಜೆಂಟ್ ಇದ್ರೆ ನಿಮ್ಗೆ
ಸರ್ಕಾರ
ಹೌದು, ಅದಕ್ಕಿಂತ ಇತ್ತಲ್ಲ ವಾಲ್ಮೀಕಿ ನಿಗಮದ ಇತ್ತಲ್ಲ, ವಾಲ್ಮೀಕಿ ನಿಗಮ ಅದು ನೂರ ಎಪ್ಪತ್ತು ಕೋಟಿ ಚೆಕ್ಕಲ್ಲಿ ತಗೊಂಡಿದ್ದಾರೆ, ಇದನ್ನು ಕೂಡ.
ಫಸ್ಟ್ ಡೇ ತಗೊಳ್ಬೇಕಿತ್ತಲ್ಲ, ಯಾಕೆ ನೀವು ತಗೊಳ್ಳಿಲ್ಲ? ನೋಡಿ, ಅದು ಅದು ನಾಲ್ಕು ದಿವಸ ಹೋಗಿ ಯಾರಿಗೂ ಕ್ವಶನ್ ಅವರ್ ಇಲ್ಲ, ಕಾಲಿಂಗ್ ಅಟೆನ್ಷನ್ ಇಲ್ಲ, ಏನು ಕುಲಿಯುತ್ತಿಲ್ಲ.
ಸಭಾಧ್ಯಕ್ಷ ಕೇಳಿಸ್ಕೊಳ್ಳಿ.
ಆದಾಗ ಪ್ರಶ್ನೋತ್ತರ ಬದಿಗಿಡ್ಲಿಕ್ಕೆ ಆಗುದಿಲ್ಲ.
ಸಭಾಧ್ಯಕ್ಷ,
ಈ ವೇಳೆ ಎದ್ದು ನಿಂತ ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ನಿಮ್ಮ ಜಾತಕ ಇಲ್ಲಿದೆ, ನನಗೂ ಚರ್ಚೆಗೆ ಅವಕಾಶ ಕೊಡಿ ಅಂತ ದಾಖಲೆ ತೋರಿಸಿದ್ರು.
ಬೇಡ ಬೇಡ, ನನಗೆ
ವಿರೋಧ ಪಕ್ಷದವರು ಎಕರೆಗಟ್ಟಲೆ ತಗೊಂಡವ್ರೆ ಸುಳ್ಳು ಅಡ್ರೆಸ್ ಕೊಟ್ಬಿಟ್ಟು ಸುಳ್ಳು.
ಗದ್ದಲದ ಮಧ್ಯೆಯೇ ಸ್ಪೀಕರ್ ಪ್ರಶ್ನೋತ್ತರ ಕಲಾಪ ಆರಂಭಿಸಿದ್ರು. ಬಿಜೆಪಿ ಸದಸ್ಯರು ಪಟ್ಟು ಬಿಡದ ಕಾರಣ ಪ್ರಶ್ನೋತ್ತರ ಕಲಾಪ ಮುಗಿದ ಬಳಿಕ ಚರ್ಚೆ ಮಾಡಿ ತೀರ್ಮಾನ ಮಾಡೋಣ ಅಂತ ಸ್ಪೀಕರ್ ಭರವಸೆ ಕೊಟ್ರು.
ಆಯ್ತು, ಈಗ ಯಾಕೆ ಅದು ಮುಗಿದ ನಂತರ ಸಬ್ಜೆಕ್ಟ್ ಬರುದಲ್ಲ? ಈಗ ನಾನು ಯಾಕೆ ಹೇಳ್ಬೇಕು ಅದನ್ನು? ಈಗ ಅದನ್ನು ಈಗ ನನಗೆ ನೀವು ಅವಕಾಶ ಇಲ್ಲ.
ನಿಲುವಳಿ ನಿಲುವಳಿನ ನೀವೇ ರೂಲ್ಸ್ ಪ್ರಕಾರ ಹೇಳಿದ್ದೀರಾ, ಕ್ವಶನ್ ಅವರ್ ಆದ್ಮೇಲೆ ತಗೋಬೇಕು ಅಂತ.
ಅದನ್ನ ಈಗ ಕ್ವಶನ್ ಮುಗಿಬೇಕಲ್ಲ ಈಗ.
ಕ್ವಶನ್ ಅವರ್
ಅಧ್ಯಕ್ಷರ ಪ್ರಶ್ನೋತ್ತರ ನಂತರ ಕೊಡ್ತೀನಿ ಅಂತ ನೀವು ಹೇಳ್ಬೇಕಲ್ಲ ಪೀಠ.
ಮಾನ್ಯ ಅಧ್ಯಕ್ಷರೇ, ನಿಮ್ಮ ಮನಸ್ಸಿಗೆ ಸಮಾಧಾನ ಆಗೋದಿಲ್ಲ ಹಿಂಗ್ ಮಾತಾಡಿದ್ರೆ.
ಅದನ್ನ ನೋಡಿ, ಅದು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಸಬ್ಜೆಕ್ಟ್ ಪ್ರಶ್ನೋತ್ತರ ಮಾತ್ರ. ಅದು ನೀವು ಮತ್ತೆ ಸಬ್ಜೆಕ್ಟ್ ಹೇಳಿ ಯಾವಾಗ ರೂಲಿಂಗ್ ಕೊಡ್ತೇವೆ.
ಪ್ರಶ್ನೋತ್ತರ ಕಲಾಪ ಮುಗಿದ ಬಳಿಕ ವಿಪಕ್ಷ ನಾಯಕ ಆರ್ ಅಶೋಕ್ ಮತ್ತೆ ಮುಡಾ ಚರ್ಚೆಗೆ ವಿಷಯ ಪ್ರಸ್ತಾಪಿಸಿದ್ರು. ಇದಕ್ಕೆ ಉತ್ತರ ಕೊಟ್ಟ ಸಚಿವ ಎಚ್ ಕೆ ಪಾಟೀಲ್, ನ್ಯಾಯಾಂಗ ತನಿಖೆ ನಡೆಯುತ್ತಿರುವಾಗ ನಿಯಮಾನುಸಾರ ಚರ್ಚೆಗೆ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ ಅಂದ್ರು.
ಅವರು ಪ್ರಸ್ತಾಪ ಮಾಡ್ತಕ್ಕಂಥ ಈ ನಿಲುವಳಿಗೆ ಪರವಾನಗಿಯನ್ನು ಕೋರಿ ಏನು ತಮ್ಮೆದುರಿಗೆ ವಿನಂತಿ ಮಾಡಿದ್ದಾರೆ, ಅದು ನಿಯಮಾನುಸಾರ, ಒಂದು ಸೆಕೆಂಡ್, ನಿಯಮಾನುಸಾರ ಅದನ್ನು ನೀವು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ.
ಈ ಮಾತಿಗೆ ಕೌಂಟರ್ ಕೊಟ್ಟ ಶಾಸಕ ಸುರೇಶ್ ಕುಮಾರ್, ವಾಲ್ಮೀಕಿ ಹಗರಣದ ಕುರಿತು ಇಡಿ ತನಿಖೆ ನಡೆಸ್ತಾ ಇದೆ, ಹೀಗಿರುವಾಗ ನಿನ್ನೆ ಚರ್ಚೆಗೆ ಯಾಕೆ ಅವಕಾಶ ಕೊಟ್ರಿ ಅಂದ್ರು.
ನಿನ್ನೆ ಏನಾಗಿತ್ತು ನಿಮ್ಗೆ? ನಿನ್ನೆ ಹೈಕೋರ್ಟ್ ಅಲ್ಲಿ ಇರುವಾಗ ಇಡಿ ಮಾಡ್ತಾ ಇರುವಾಗ ಚರ್ಚೆಗೆ ಯಾಕೆ ಅವಕಾಶ ಕೊಟ್ರಿ ನಿನ್ನೆ? The very fact that the commission was appointed on appointed on fourteenth July ಬಹಳ ಕ್ಲಿಯರು. ಈ ಸದನದಲ್ಲಿ ಇದು ಚರ್ಚೆ ನಡಿಬಾರ್ದು ಅಂತ ಬಹಳ ಸ್ಪಷ್ಟ. ಅದು ಇದು ತೋರಿಸುತ್ತೆ, ಇದು ಇದು political motive behind formation of the commission.
ಎರಡೂ ಕಡೆ ವಾದ ಆಲಿಸಿದ ಸ್ಪೀಕರ್, ವಿಪಕ್ಷದವರು ನೀಡಿರುವ ನಿಲುವಳಿ ಹಳೆಯ ವಿಚಾರವಾಗಿದೆ, ತನಿಖಾ ಆಯೋಗ ರಚನೆಯಾಗಿದೆ ಅಂತ ಹೇಳಿ ನಿಲುವಳಿ ತಿರಸ್ಕರಿಸಿದ್ರು, ಚರ್ಚೆಗೆ ನಿರಾಕರಿಸಿದ್ರು.
ಈಗ ಯಾವ ನಿಲುವಳಿ ಸೂಚನೆ ಇವತ್ತು ಪ್ರತಿಪಕ್ಷ ತಂದಿದ್ದಾರೆ, ಅದು ಬಹುಶಃ ಇವತ್ತು ತುರ್ತಾದ ವಿಚಾರ ಕೂಡ ಅಲ್ಲ. ಮತ್ತೆ ಅಲ್ಲಿ ಜುಡಿಷಿಯಲ್ ಎನ್ಕ್ವೈರಿದ ಕಾರಣ ಈ ನಿಲುವಳಿ ಸೂಚನೆ ಇವತ್ತು ತಿರಸ್ಕರಿಸಲಾಗಿದೆ.
ಭೋಜನ ವಿರಾಮದ ಬಳಿಕ ಮತ್ತೆ ಕಲಾಪ ಆರಂಭವಾದಾಗ ಶಾಸಕ ಸುನಿಲ್ ಕುಮಾರ್ ರೂಲಿಂಗ್ ಕುರಿತು ಮರುಪರಿಶೀಲನೆ ಮಾಡಬೇಕು, ಚರ್ಚೆಗೆ ಅವಕಾಶ ಕೊಡಬೇಕು ಅಂದ್ರು. ಆದ್ರೆ ಸ್ಪೀಕರ್ ಮತ್ತೆ ಅವಕಾಶ ನಿರಾಕರಿಸಿದ್ರು. ಈ ವೇಳೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ರೂಲಿಂಗ್ನಂತೆ ನಡೆದುಕೊಳ್ಳಿ ಅಂದ್ರು. ಈ ವೇಳೆ ಗದ್ದಲ ನಡೆಯಿತು.
ಯಾಕೆ ತರಲಿಲ್ಲ?
ಬಂದಾಗ ನಿಮ್ ಇಷ್ಟ ಬಂದಾಗೆಲ್ಲ ಮಾಡಕ್ಕಾಗಲ್ಲ.
ಎಂಟು ದಿವಸ ನಮ್ಮಲ್ಲಿ ಬಿಲ್ ಪಾಸ್ ಆಗ್ಬೇಕು, ಫೈನಾನ್ಸ್ ಬಿಲ್ ಪಾಸ್ ಆಗ್ಬೇಕು, ಹಲವಾರು ಬಿಲ್ಗಳು ಪಾಸ್ ಆಗ್ಬೇಕು.
ಒಂದ್ಸಾರಿ ರೂಲಿಂಗ್ ಕೊಟ್ಟಾಗಿದೆ, ರೂಲಿಂಗ್ ಪ್ರಕಾರ ನಡ್ಕೊಳ್ಳಿ.
ಮರುಪರಿಶೀಲನೆ ಮಾಡ್ಬೇಕು ಅಂತ ಮನವಿ ಮಾಡಿದ್ದೀವಿ.
ಫಸ್ಟ್ ತರ್ಬೇಕಿತ್ತಲ್ಲ, ಆವಾಗ ಏನು
ಅವ್ರು ಆಗಲ್ಲ ಅಂತ ಹೇಳಿದ್ದಾರೆ. ಪುನಃ ಅದನ್ನೇ ಪ್ರಸ್ತಾಪ ಮಾಡಿದ್ರೆ.
ಬಿಜೆಪಿ ಸದಸ್ಯರು ಎಷ್ಟೇ ಒತ್ತಡ ಹಾಕಿದ್ರು ಸ್ಪೀಕರ್ ಮಾತ್ರ ಚರ್ಚೆಗೆ ಅವಕಾಶ ಕೊಡ್ಲೇ ಇಲ್ಲ. ಗದ್ದಲದ ಮಧ್ಯೆ ಆರು ವಿಧೇಯಕಗಳ ಮಂಡನೆ ಮಾಡಲಾಯಿತು. ಸೈಟು ಸೈಟು ಮುಡಾ ಸೈಟು, ಮಾತಾಡಣ್ಣ ಮಾತಾಡು ಸಿದ್ದರಾಮಣ್ಣ ಮಾತಾಡು ಅಂತ ಘೋಷಣೆ ಕೂಗಿದ್ರು. ಸದನದ ಬಾವಿಗಿಳಿದು ಧರಣಿ ನಡೆಸಿದ್ರು.
ನೀವು ಹೇಳಿದಾಗೆ ನಾವು ಆಯ್ಕೆ ಮಾಡಿದ್ರೆ ಹೇಗಾಗ್ತದೆ?
Bogus conversion, bogus conversion, bogus denotification.
ನೀವು ಆಲೋಚನೆ ಮಾಡಿ. ಅದಕ್ಕೆ ಮತ್ತೊಮ್ಮೆ ಹೇಳ್ತೇನೆ, ತಾವೆಲ್ಲರೂ ಕೂಡ ತಮ್ಮ ತಮ್ಮ
ಪರಿಷತ್ನಲ್ಲೂ ಮುಡಾ ಹಗರಣದ ಚರ್ಚೆಗೆ ಅವಕಾಶ ಸಿಗ್ಲಿಲ್ಲ. ಹೀಗಾಗಿ ಪರಿಷತ್ನಲ್ಲೂ ಮುಡಾ ಗದ್ದಲ ಜೋರಾಗಿತ್ತು. ಕಲಾಪದಿಂದ ಹೊರಬಂದ ಬಿಜೆಪಿ ನಾಯಕರು ಅಹೋರಾತ್ರಿ ಧರಣಿ ನಡೆಸೋದಾಗಿ ಹೇಳಿದ್ರು. ಸಿದ್ದರಾಮಯ್ಯ ಮುಡಾ ಹಗರಣದ ಕಿಂಗ್ ಪಿನ್ ಅಂತ ಸಿಟಿ ರವಿ ಆರೋಪಿಸಿದ್ರು.
ಇದರ ವಿರುದ್ಧವಾಗಿ ನಾವು ಇವತ್ತು ಈ ಸರ್ಕಾರದ ವಿರುದ್ಧವಾಗಿ ನಮಗೆ ಅನುಮತಿ ಕೊಡದೇ ಇರೋದಕ್ಕೋಸ್ಕರ ನಾವು ಹಗಲು ರಾತ್ರಿ ಧರಣಿಯನ್ನ ಘೋಷಣೆಯನ್ನ ಮಾಡ್ತಾ ಇದ್ದೀರಿ. ನಮ್ಮೆಲ್ಲ.
ಮೂಡಾ ಬ್ರಹ್ಮಾಂಡ ಭ್ರಷ್ಟಾಚಾರದ ಕಿಂಗ್ ಪಿನ್ ಅಂತ ಯಾರಾದರೂ ಹೆಸರಿಸ್ಬೋದಾಗಿದ್ರೆ ಅದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅನ್ನೋದು ದುರದೃಷ್ಟಕರ ಸಂಗತಿ.
ಗದ್ದಲದಿಂದ ಸದನವನ್ನ ಹಲವು ಬಾರಿ ಮುಂದೂಡಲಾಯಿತು. ಇಡೀ ದಿನದ ಕಲಾಪ ಮುಡಾ ಹಗರಣಕ್ಕೆ ಬಲಿಯಾಯಿತು. ಬಿಜೆಪಿ ಸದಸ್ಯರು ಉಭಯ ಸದನದಲ್ಲೂ ಅಹೋರಾತ್ರಿ ಧರಣಿ ಆರಂಭಿಸಿದ್ದಾರೆ. ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಈರಣ್ಣ ಬಸವ ಜೊತೆ ಕಿರಣ್ ಹನಿಯಡ್ಕ, ಟಿವಿ ನೈನ್, ಬೆಂಗಳೂರು.